ಶ್ರೀ ವಿ ಶ್ರೀನಿವಾಸ್ ಪ್ರಸಾದ್ ಅವರು ನಿಧನರಾಗಿರುವಂಥ ಸುದ್ದಿ ಕೇಳುವಾಗ ನಮಗೆಲ್ಲರಿಗೂ ಭಾಳ ದುಃಖವನ್ನು ಉಂಟು ಮಾಡಿದ್ರು. ನನ್ನ ದತ್ತು ಸ್ವೀಕಾರ ಸಮಯದಲ್ಲಿ ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಗಿದ್ದರು ಮೈಸೂರಲ್ಲಿ. ಭಾಳಷ್ಟು ಸಹಾಯವನ್ನು ಮಾಡಿದ್ದಾರೆ ಮತ್ತು ಈ ರಾಜಕೀಯ ವೃತ್ತಿಜೀವನ ಶುರು ಮಾಡಿದ್ರು. ಅವರು ಮನೆಗೂ ಕೂಡ ಭೇಟಿ ಮಾಡಿದ್ವಿ. ಆವಾಗ ಅವರು ನಮಗೆಲ್ಲ ಒಂದು ರೀತಿಯ ಪ್ರೋತ್ಸಾಹವನ್ನು ಕೊಟ್ಟರು. ಅವರೇ ಇದು ಆರೋಗ್ಯಕಾರರಿದ್ದರೆ ಅವರು ಹೇಳಿದರು, ಬಂದು ಪ್ರಚಾರನೇ ಮಾಡ್ತಾಯಿದ್ರು ಅಂತಲೂ ಕೂಡ ಹೇಳಿದರು. ಸೊ ಆ ನಿಟ್ಟಿನಲ್ಲಿ ಇದು ಭಾಳ ಒಂದು ದುಃಖವನ್ನು ಉಂಟಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಅವರ ಕುಟುಂಬದವರು, ಪರಿವಾರದವರಿಗೆ ಮತ್ತು ಅವರ ಹಲವಾರು ಅಭಿಮಾನಿಗಳಿಗೆ ನಾವು ಎಲ್ಲರಿಗೂ ಕಂಡೋಲೆನ್ಸಸ್ಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಎಲ್ಲರ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಈ ಕಷ್ಟದಿಂದ ಆಚೆ ಬರೋವಂಥದ್ದು ಪ್ರಾರ್ಥನೆಯನ್ನು ಮಾಡ್ತೀನಿ.
ನೀವು ಟಿಕೆಟ್ ಸಿಕ್ಕಾಗ ಅವ್ರ ಮನೆಗೆ ಹೋಗಿದ್ರಿ ಸರ್, ಅದು ವಿಶೇಷ ಮಾಡಿದ್ರ ಖುಷಿ ಪಟ್ಟಿದ್ರ?
ಹೌದು ಹೌದು, ಬ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟರು. ಅದ್ರ ಜೊತೆಗೆ ಅವ್ರು ಹೇಳಿದ್ರು, ಇದು ನಾನು ಆರೋಗ್ಯಕಾರರಿದ್ದರೆ ನಾನು ನಾನೇ ಪ್ರಚಾರಕ್ಕೆ ಬರ್ತಾಯಿದ್ದೆ ಅಂತ ಹೇಳಿದ್ರು. ಸೊ ಬ ಹಿರಿಯ ನಾಯಕರು ಚಾಮರಾಜನಗರ ಇರ್ಬೋದು, ಮೈಸೂರಲ್ಲೂ ಕೂಡ ಭಾಳಷ್ಟು ದೊಡ್ಡ ಕೊಡುಗೆ ಇದೆ, ಹಲವಾರು ಅಭಿಮಾನಿಗಳಿದ್ದಾರೆ. ಸೊ ಎಲ್ಲರಿಗೂ ನಮ್ಮ ಕಂಡೋಲೆನ್ಸನ್ನು ಹೇಳ್ತೀವಿ. ಆಯಿತಾ?
Thank you sir. Thank you.